ನಾಡಪ್ರಭು, ಬೆಂಗಳೂರು ನಗರದ ನಿರ್ಮಾಪಕ ಕೆಂಪೇಗೌಡರ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ, ತಮ್ಗೆಲ್ರಿಗೂ ಕೂಡ ಕೆಂಪೇಗೌಡರ ಜೀವನ ಚರಿತ್ರೆ ತಿಳಿಯಲು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ರಸಪ್ರಶ್ನೆ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿದೆ. ಮೊಟ್ಟ ಮೊದಲ ಪ್ರಶ್ನೆ, ಇಲ್ಲಿ ತಂಡಗಳನ್ನು ಮಾಡಿದೆವು ನಾವು. ಯಲಹಂಕ, ಮಾಗಡಿ, ಬೆಂಗಳೂರು, ವಿಜಯನಗರ, ಅರ್ಕಾವತಿ ನದಿ, ನರಸಿಂಹ ಎಲ್ಲವೂ ಕೂಡ ಕೆಂಪೇಗೌಡರ ಜೀವನ ಚರಿತ್ರೆಗೆ ಸಂಬಂಧಪಟ್ಟಿರ್ತಕ್ಕಂಥ ಹೆಸರುಗಳೇ ಇಲ್ಲದಾವು. ಅದಕ್ಕೋಸ್ಕರ ಇಲ್ಲಿ ಬಿಡಿ, ಹಂಗ ಆನ್ಸರ್. ನಂಬರ್ 1, ಬೆಂಗಳೂರು ಕೋಟೆಯ ಬಳಿ ಕೆಂಪೇಗೌಡರು ಯಾವ ಸರೋವರವನ್ನು ನಿರ್ಮಿಸಿದರು? ರೈಟ್ ಆನ್ಸರ್, ಕೆಂಪಾಂಬುದಿ ಕೆರೆ ಸರಿಯಾದ ಉತ್ತರ. ನಂಬರ್ 2, ಮಾಗಡಿ ತಂಡಕ್ಕೆ ವಿಜಯನಗರ ಸಾಮ್ರಾಜ್ಯದ ಯಾವ ಚಕ್ರವರ್ತಿ ಕೆಂಪೇಗೌಡರಿಗೆ ಬೆಂಗಳೂರು ಪಟ್ಟಣವನ್ನ ನಿರ್ಮಿಸಲು ಅನುಮತಿಯನ್ನ ನೀಡಿದನು? ಯಾವ ವಿಜಯನಗರದ ರಾಜ ಕೆಂಪೇಗೌಡರಿಗೆ ಬೆಂಗಳೂರು ನಗರವನ್ನು ಕಟ್ಟಿ ಅಂತ ಅನುಮತಿಯನ್ನ ನೀಡಿದ? ರೈಟ್ ಆನ್ಸರ್, ಅಚ್ಯುತರಾಯ ಸರಿಯಾದ ಉತ್ತರ. ನಂಬರ್ 3, ಬೆಂಗಳೂರು ತಂಡಕ್ಕೆ ನಂಬರ್ 3, ಕೆಂಪೇಗೌಡರು ಸ್ಥಾಪಿಸಿದ ಬೆಂಗಳೂರು ಪಟ್ಟಣದ ಮೂಲ ಹೆಸರೇನು? ಮೊದಲ ಹೆಸರೇ? ಗುಡ್ ಆನ್ಸರ್, ಬೆಂದಕಾಳೂರು ಸರಿಯಾದ ಉತ್ತರ. ನೆಕ್ಸ್ಟ್, ಅರ್ಕಾವತಿ ನದಿ ತಂಡ, ಸಾರಿ, ವಿಜಯನಗರ ತಂಡಕ್ಕೆ ಕೆಂಪೇಗೌಡರ ತಂದೆ ಹೆಸರೇನು?
ಕೆಂಪನಂಜೇಗೌಡ.
ರೈಟ್ ಆನ್ಸರ್, ಕೆಂಪನಂಜೇಗೌಡ ಸರಿಯಾದ ಉತ್ತರ. ನೆಕ್ಸ್ಟ್, ತಂಡ ಅರ್ಕಾವತಿ ನದಿ. ಬೆಂಗಳೂರಿನ ಬಳಿ ಕೆಂಪೇಗೌಡರು ಯಾವ ಬೆಟ್ಟವನ್ನ ಪ್ರವಾಸಿ ತಾಣವಾಗಿ ಅಭಿವೃದ್ಧಿಪಡಿಸಿದರು?
ನಂದಿ ಬೆಟ್ಟ.
ಗುಡ್ ಆನ್ಸರ್, ನಂದಿ ಬೆಟ್ಟ ಸರಿಯಾದ ಉತ್ತರ. ನೆಕ್ಸ್ಟ್, ನರಸಿಂಹ ತಂಡಕ್ಕೆ ಕೆಂಪೇಗೌಡರು ಯಾವ ವರ್ಷದಲ್ಲಿ ಜನ್ಮ ತಾಳಿದರು?
1510.
ರೈಟ್ ಆನ್ಸರ್, 1510 ಜೂನ್ 27ರಂದು ಜನ್ಮವನ್ನ ತಾಳಿದರು. ನೆಕ್ಸ್ಟ್ ಪ್ರಶ್ನೆ ನಿಮಗೆ, ಲಾಸ್ಟ್ ತಂಡದಿಂದ ನರಸಿಂಹ ತಂಡ. ಕೆಂಪೇಗೌಡರು 9 ವರ್ಷಗಳ ಶಿಕ್ಷಣವನ್ನ ಎಲ್ಲಿ ಪಡೆದರು?
ಮುಳಬಾಗಿಲು.
ಗುಡ್ ಆನ್ಸರ್, ಮುಳಬಾಗಿಲು ಸರಿಯಾದ ಉತ್ತರ. ನೆಕ್ಸ್ಟ್, ಅರ್ಕಾವತಿ ನದಿ ತಂಡ. ಬೆಂಗಳೂರು ಪಟ್ಟಣದ ಗಡಿಗಳನ್ನ ಗುರುತಿಸಲು ಕೆಂಪೇಗೌಡರು ಎಷ್ಟು ಗೋಪುರಗಳನ್ನ ನಿರ್ಮಿಸಿದರು?
ನಾಲ್ಕು ಗೋಪುರಗಳು.
ರೈಟ್ ಆನ್ಸರ್, ನಾಲ್ಕು ಗೋಪುರಗಳು.
ಕೆಂಪೇಗೌಡರ ಜಯಂತಿಯನ್ನು ಯಾವ ವರ್ಷದಲ್ಲಿ ಆರಂಭವನ್ನ ಮಾಡಿದರು?
2017.
Right answer, 2017. ಕನ್ನಡದಲ್ಲಿ ಕೆಂಪೇಗೌಡವರ ಕುರಿತು ಒಂದು ಸಿನಿಮಾ ರಿಲೀಸ್ ಆಯ್ತು. ಆ ಸಿನಿಮಾದ ನಾಯಕ ನಟನಾಗಿ ನಟಿಸಿದ ನಾಯಕ ಯಾರು? ಯಾರೇ? ಸುದೀಪ್. ಮುಂದಿನ ಪ್ರಶ್ನೆ ನಿಮ್ದು. ನಾಡಪ್ರಭು ಕೆಂಪೇಗೌಡ ಅವರ ಹೆಂಡತಿ ಹೆಸರೇನು? ಅವರ ಹೆಂಡತಿ ಹೆಸರೇನು? ಯಾರೇ? ಗುಡ್ ಆನ್ಸರ್, ಚೆನ್ನಾಂಬೆ ಸರಿಯಾದ ಉತ್ತರ. ನೆಕ್ಸ್ಟ್ ನಿಮ್ದು. ಕೆಂಪೇಗೌಡರ ತಾಯಿ ಹೆಸರೇನು?
ಲಿಂಗಮಾಂಬೆ.
ಯಾರೇ? ಲಿಂಗಮಾಂಬೆ ಸರಿಯಾದ ಉತ್ತರ. ನೆಕ್ಸ್ಟ್ ನಿಮ್ದೇ ರೀ. ಕೆಂಪೇಗೌಡರು ಜನಿಸಿದ ಸ್ಥಳ ಯಾವುದು?
ಯಲಹಂಕ.
ರೈಟ್ ಆನ್ಸರ್, ಯಲಹಂಕ ಸರಿಯಾದ ಉತ್ತರ. ಕೆಂಪೇಗೌಡರು ಕಟ್ಟಿಸಿದ ಪ್ರಮುಖ ದೇವಾಲಯಗಳು ಯಾವುವು?
ದೊಡ್ಡ ಬಸವೇಶ್ವರ ಮತ್ತು ಗವಿ ಗಂಗಾಧರೇಶ್ವರ.
ಗುಡ್ ಆನ್ಸರ್, ಕವಿ ಗಂಗಾಧರೇಶ್ವರ ಮತ್ತು ಇನ್ನೊಂದು ಯಾವ್ದ್ರಿ?
ದೊಡ್ಡ ಬಸವೇಶ್ವರ.
ದೊಡ್ಡ ಬಸವೇಶ್ವರ ದೇವಸ್ಥಾನ. ಬೆಂಗಳೂರಿನ ಯಾವ ಮೆಟ್ರೋ ನಿಲ್ದಾಣಕ್ಕೆ ಕೆಂಪೇಗೌಡರ ಹೆಸರನ್ನು ಇಡಲಾಯಿತು?
ಮೆಜೆಸ್ಟಿಕ್ ಮೆಟ್ರೋ ನಿಲ್ದಾಣ.
ಮೆಜೆಸ್ಟಿಕ್ ಮೆಟ್ರೋ ನಿಲ್ದಾಣ ಸರಿಯಾದ ಉತ್ತರ. ವಿಧಾನಸೌಧದ ಆವರಣದಲ್ಲಿ ಕೆಂಪೇಗೌಡರ ಪ್ರತಿಮೆಯನ್ನ ಯಾವುದರಿಂದ ಸ್ಥಾಪಿಸಲಾಗಿದೆ?
ಕಂಚಿನ ಪ್ರತಿಮೆ.
ರೈಟ್, ಕಂಚಿನಿಂದ ಪ್ರತಿಮೆಯನ್ನ ಸ್ಥಾಪನೆಯನ್ನ ಮಾಡಲಾಗಿದೆ. ನೆಕ್ಸ್ಟ್, ನಾಡಪ್ರಭು ಕೆಂಪೇಗೌಡ ಅವರು ಎಲ್ಲಿ ಮರಣವನ್ನು ಹೊಂದಿದರು?
ಮಾಗಡಿ.
ಗುಡ್ ಆನ್ಸರ್, ಮಾಗಡಿ ಸರಿಯಾದ ಉತ್ತರ. ಬೆಂಗಳೂರಿನ ಯಾವ ಬಸ್ ನಿಲ್ದಾಣಕ್ಕೆ ಕೆಂಪೇಗೌಡರ ಹೆಸರನ್ನ ನಾಮಕರಣ ಮಾಡಲಾಗಿದೆ?
ಮೆಜೆಸ್ಟಿಕ್ ಬಸ್ ನಿಲ್ದಾಣ.
ಮೆಜೆಸ್ಟಿಕ್ ಬಸ್ ನಿಲ್ದಾಣ ಸರಿಯಾದ ಉತ್ತರ. ಕೆಂಪೇಗೌಡರವರು ತಮ್ಮ ರಾಜಧಾನಿಯನ್ನು ಯಲಹಂಕದಿಂದ ಬೆಂಗಳೂರಿಗೆ ಸ್ಥಳಾಂತರ ಮಾಡಿದ ವರ್ಷ ಯಾವುದು?
1537.
ಗುಡ್ ಆನ್ಸರ್, 1537. ಕೆಂಪೇಗೌಡರವರು ಹೊಸ ನಗರವನ್ನು ಕಲ್ಪಿಸಿಕೊಂಡಾಗ ಅವರ ಬೇಟೆಯಾಡುವ ಯಾತ್ರೆಯಲ್ಲಿ ಜೊತೆಗಿರ್ತಕ್ಕಂಥ ಅವರ ಆಸ್ಥಾನಿಕನ ಹೆಸರೇನು?
ವೀರಣ್ಣ.
ಗುಡ್ ಆನ್ಸರ್, ವೀರಣ್ಣ ಸರಿಯಾದ ಉತ್ತರ. ಕೆಂಪೇಗೌಡರವರ ಸಮಾಧಿಯಲ್ಲಿದೆ?
ಮಾಗಡಿ.
ಗುಡ್ ಆನ್ಸರ್, ಮಾಗಡಿ ಸರಿಯಾದ ಉತ್ತರ. ವಿಜಯನಗರ ಸಾಮ್ರಾಜ್ಯದ ಯಾವ ದೊರೆ ಕೆಂಪೇಗೌಡನನ್ನು ಕಪ್ಪು ಕಾಣಿಕೆ ನೀಡದಿದ್ದಕ್ಕಾಗಿ ಜೈಲಿಗೆ ಹಾಕಿದರು?
ರಾಮರಾಯ್.
ಗುಡ್, ವಿಜಯನಗರ ಸಾಮ್ರಾಜ್ಯದ ಕೊನೆಯ ದೊರೆ ರಾಮರಾಯ ಸರಿಯಾದ ಉತ್ತರ. ಕೆಂಪೇಗೌಡರವರು ಮಾಗಡಿಯಲ್ಲಿ ತಮ್ಮ ಅರಮನೆಯ ಬಳಿ ಯಾವ ಸರೋವರವನ್ನ ನಿರ್ಮಿಸಿಕೊಂಡರು? ಯಾವ ಸರೋವರವನ್ನ ನಿರ್ಮಿಸಿಕೊಂಡ್ರಿ?
ರೈಟ್. ತಪ್ಪು.
ತಿಪ್ಪಗೊಂಡನಹಳ್ಳಿ ಸರೋವರ.
ತಿಪ್ಪಗೊಂಡನಹಳ್ಳಿ ಸರೋವರ ಸರಿಯಾದ ಉತ್ತರ. ಲಾಸ್ಟ್ ಪ್ರಶ್ನೆ ಮುಗಿಸ್ಬಿಡೋಣ. ಬೆಂಗಳೂರಿನ ಎರಡನೇ ಸಾಲಿನ ರಕ್ಷಣಾ ಮಾರ್ಗವಾಗಿ ಕೆಂಪೇಗೌಡರು ಮಾಗಡಿಯ ಬಳಿ ಯಾವ ಕೋಟೆಯನ್ನ ನಿರ್ಮಿಸಿದರು?
ಸಾವನದುರ್ಗ ಕೋಟೆ.
ಗುಡ್ ಆನ್ಸರ್, ಸಾವನದುರ್ಗ ಕೋಟೆ ಸರಿಯಾದ ಉತ್ತರ. ಓಕೆ, ಬಹಳ ಅದ್ಭುತವಾಗಿ ಉತ್ತರವನ್ನು ಕೊಟ್ರಿ. ನಿಮಗ ಈ ಮಾಹಿತಿಯನ್ನ ಎಷ್ಟು ಸಾಧ್ಯನೋ ಅಷ್ಟು ಕೆಂಪೇಗೌಡರ ಮಾಹಿತಿಯನ್ನ ತಿಳಿಯಪಡಿಸ್ತಕ್ಕಂಥ ಒಂದು ಸಣ್ಣ ಪ್ರಯತ್ನವನ್ನ ನಾವು ಮಾಡಿದೆವು. ಎಲ್ಲ ಆರು ತಂಡದ 12 ವಿದ್ಯಾರ್ಥಿಗಳಿಗೆ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಅಭಿನಂದನೆಯನ್ನು ಸಲ್ಲಿಸೋಣ. ಎಲ್ರಿಗೂ.